ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ 421ನೇ ಕಂತಿಗೆ ನಿಮಗೆ ಸ್ವಾಗತ. ಬಿಜೆಪಿ ಪಕ್ಷ ಮತ್ತು ಮೋದಿಯವರ ಸರ್ಕಾರ ಯಾವಾಗೆಲ್ಲ ದಲಿತರ ಬಗ್ಗೆ, ಮಹಿಳೆಯರ ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ ತುಂಬಾ ಕಾಳಜಿಯ ಮಾತುಗಳನ್ನಾಡುತ್ತೋ ಆಗೆಲ್ಲ ಸಿದ್ಧಲಿಂಗಯ್ಯವರ ಕವನ ಜ್ಞಾಪಕಕ್ಕೆ ಬರುತ್ತೆ. ಅದರ ಭಾವಾರ್ಥ ಇದು, ಯಥಾವತ್ ವಾಕ್ಯಗಳಲ್ಲ. ತೋಳಕ್ಕೆ ಕುರಿಗಳ ಮೇಲೆ ಪ್ರೀತಿ ಬಂದರೆ ಆ ಪ್ರೀತಿಯ ಸ್ವಭಾವ ಎಂಥದ್ದು, ಸುಡುಗತ್ತಿಗೆ ಬಿಚ್ಚುಗತ್ತಿಗೆ ಕುತ್ತಿಗೆಯ ಮೇಲೆ ಪ್ರೀತಿ ಬಂದರೆ ಆ ಪ್ರೀತಿಯನ್ನು ಏನಂತ ಬಣ್ಣಿಸ್ಬೇಕು ಅನ್ನೋ ಭಾವಾರ್ಥದ ಒಂದು ಕಾವ್ಯ. ಸತತವಾಗಿ ಮನುಸ್ಮೃತಿಯನ್ನ ಈ ದೇಶದಲ್ಲಿ ಜಾರಿಗೆ ತರಬೇಕು, ಹಿಂದೂ ರಾಷ್ಟ್ರ ತರಬೇಕು, ಈ ದೇಶಕ್ಕೆ ಪ್ರಜಾತಂತ್ರ ಒಗ್ಗಲ್ಲ, ಈ ದೇಶದ ಕಾನೂನು ಅಂತಂದ್ರೆ ಒಂದು ರಾಷ್ಟ್ರ ಒಂದು ಪಕ್ಷ ಒಬ್ಬ ನಾಯಕ, ಅವ್ರು ಹೇಳದಂತೆ ಕೇಳುವುದು ಅಂತೇಳಿ ಉದ್ದಕ್ಕೂ ಒಂದು ಬಗೆಯ ಪ್ರಜಾತಂತ್ರ ವಿರೋಧಿಯಾದಂಥ ಮೌಢ್ಯದ ಹಾಗೂ ಬ್ರಾಹ್ಮಣ್ಯದ ಹಿಂದುತ್ವದ, ಎಲ್ಲ ಹಿಂದೂಗಳ ಬಗ್ಗೆ ಅಲ್ಲ, ಕೇವಲ ಬ್ರಾಹ್ಮಣ್ಯದ ಹಿಂದುತ್ವವನ್ನು ಹೇರಿಕೆ ಮಾಡಬೇಕು ಅನ್ನುವ ಬಿಜೆಪಿ ಇದ್ದಕ್ಕಿದ್ದಾಗೆ ಮುಸ್ಲಿಮರ ಸಾಮಾಜಿಕ ಜೀವನದ ಬಗ್ಗೆ, ಮುಸ್ಲಿಮರ ಆಸ್ತಿಪಾಸ್ತಿಗಳ ಬಗ್ಗೆ, ಮುಸ್ಲಿಂ ಮಹಿಳೆಯರ ಬಗ್ಗೆ ಕಣ್ಣೀರು ಸುರ್ಸಕ್ಕೆ ಹೋಗುತ್ತೆ ಅಂತಂದ್ರೆ ಯಾವುದೇ ಒಬ್ಬ ಪ್ರಜಾತಂತ್ರವಾದಿ ಇದರ ಹಿಂದೆ ಏನಪ್ಪ ಉದ್ದೇಶ ಇದೆ ಅಂತ ಅಂದ್ಬಿಟ್ಟು ಪ್ರಶ್ನೆ ಮಾಡಲೇಬೇಕು. ಇಲ್ಲ ಅಂದ್ರೆ ನಾವು ಮುಟ್ಟಾಳರಾಗ್ತೀವಿ. ಇಷ್ಟೆಲ್ಲ ಯಾಕೆ ಹೇಳಬೇಕಾಗಿದೆ ಅಂತಂದ್ರೆ, ಮೊನ್ನೆ ಸಂಸತ್ತಿನ ಮಳೆಗಾಲದ ಅಧಿವೇಶನ ಮುಗಿಯುವ ದಿನ ಹೆಚ್ಚು ಕಡಿಮೆ ಅತ್ಯಂತ ನಿಗೂಢವಾಗಿ ಇದ್ದಕ್ಕಿದ್ದಂತೆ ಒಂದು ಮಸೂದೆಯನ್ನ ಮೋದಿ ಸರ್ಕಾರದ ಅಲ್ಪಸಂಖ್ಯಾತ ವ್ಯವಹಾರದ ಮಂತ್ರಿ ಕಿರಣ್ ರಿಜಿಜು ಅವರು ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಮಂಡಿಸಿದ್ರು. ಅದು ಮುಸ್ಲಿಮರ ಒಂದು ವಕ್ಫ್ ಬೋರ್ಡ್ ಏನಿದೆ, ಆ ವಕ್ಫ್ ನಿರ್ವಹಣೆಗೆ ಸಂಬಂಧಪಟ್ಟಂತೆ ಸಮಗ್ರವಾದಂಥ ಬದಲಾವಣೆಯನ್ನ ತರುವಂತ ಒಂದು ಮಸೂದೆ. ಇದರ ಹಿಂದ್ಗಡೆ ಅವರು ಘೋಷಣೆ ಮಾಡ್ಕೊಂಡಿರೋದೇನಪ್ಪಾ ಅಂತಂದ್ರೆ, ಇನ್ಫ್ಯಾಕ್ಟ್ ಆ ಕಾಯ್ದೆಗೆ ಇದುವರ ತನಕ ಭಾರತದಲ್ಲಿರುವಂಥ ಈ ವಕ್ಫ್ ಅಂದ್ರೇನು, ವಕ್ಫ್ ನಿರ್ವಹಣೆ ಅಂದ್ರೇನು, ಇದ್ರ ಬಗ್ಗೆ ಎಲ್ಲ ಮಾತಾಡೋಣ. ಆದ್ರೆ ಇದುವರ ತನಕ ಇಂಥ ಒಂದು ವಕ್ಫನ್ನ ಮತ್ತು ವಕ್ಫ್ ನಿರ್ವಹಣೆಯನ್ನ ಮಾಡ್ತಿದ್ದಂಥ ಕಾಯ್ದೆ 1955ರ ವಕ್ಫ್ ಆಕ್ಟ್. ಇವತ್ತು ಆ ವಕ್ಫ್ ಆಕ್ಟ್ಗೆ ಬದಲಾವಣೆ ತಂದು ಆ ಮಸೂದೆಗೆ ಹೆಸರೇನು ಇಟ್ಟಿದ್ದಾರೆ ಅಂದ್ರೆ ತುಂಬಾ ಆಕರ್ಷಕವಾದಂಥ ಹೆಸರಿಟ್ಟಿದ್ದಾರೆ, Unified Waqf Management Empowerment Efficiency and Development. ಅಂದ್ರೆ ವಕ್ಫ್ನ ನಿರ್ವಹಣೆ, ಸಬಲೀಕರಣ, ಸಾಮರ್ಥ್ಯ ಮತ್ತು ಅಭಿವೃದ್ಧಿ ಸಂಬಂಧಪಟ್ಟ ಸಮಗ್ರ ಕಾಯ್ದೆ ಅಂತ ಅಂದ್ಬಿಟ್ಟು ಅದಕ್ಕೆ ಅದ್ರ ತಿದ್ದುಪಡಿ 95ರ ತಿದ್ದುಪಡಿಗೆ ಹೊಸ ಮಸೂದೆಗೆ ಆ ಹೆಸರಿಟ್ಟಿದ್ದಾರೆ. ಅಭಿವೃದ್ಧಿ, ಸಾಮರ್ಥ್ಯ, ಸಬಲೀಕರಣ, ನಿರ್ವಹಣೆ ಎಲ್ಲ ಒಳ್ಳೊಳ್ಳೆ ಒಳ್ಳೊಳ್ಳೆ ಪದಗಳು. ಅವರು ಮಾಡುವ ಎಲ್ಲ ಜನವಿರೋ ರೈತರಿಂದ ಜಮೀನು ಕಿತ್ಕೊಂಡ್ರೆ ರೈತರ ಆಸಕ್ತಿಯನ್ನ ರಕ್ಷಿಸುವಂತಹ ಕಾಯ್ದೆ ಅಂತ ಇಡ್ತಾರೆ. ಅಂತರ್ಜಾತಿ ವಿವಾಹವನ್ನ ಸಂಪೂರ್ಣವಾಗಿ ನಿಷೇಧಿಸುವಂತಹ ಕಾಯ್ದೆ ಇಟ್ಟರೆ ಅದಕ್ಕೆ ವಿವಾಹ ರಕ್ಷಣಾ ಕಾಯ್ದೆ ಅಂತ ಏನೋ ಒಂದು ಹೆಸರಿಡ್ತಾರೆ ಅವರು. ಸೊ ಸಾರಾಂಶದಲ್ಲಿ ಅವರು ತಾವು ತರುವ ಕಾನೂನಿಗೆ ಆಕರ್ಷಕವಾದಂಥ ಪ್ರಗತಿಪರವಾದಂಥ ಹೆಸರಿಡ್ತಾರೆ, ಹೂರಣದಲ್ಲಿ ಅದಕ್ಕೆ ತದ್ವಿರುದ್ಧವಾದಂಥ ದುರುದ್ದೇಶ ಮತ್ತು ಜನವಿರೋಧಿ ಆಸಕ್ತಿಗಳೇ ಇರ್ತವೆ. ಹಲವಾರು ಕಾಯ್ದೆಗಳಲ್ಲಿ, ಮಸೂದೆಗಳಲ್ಲಿ ನಾವು ಅದನ್ನು ನೋಡಿದ್ದೀವಿ. ವಕ್ಫ್ ತಿದ್ದುಪಡಿ ಮಾಡ್ತಿರುವಂತಹ ಈ ಮಸೂದೆಗೆ ಇವರು ಇಟ್ಟಿರೋ ಹೆಸರಲ್ಲೂ ಕೂಡ ಏನು ಹೇಳುತ್ತೆ ಇದು ಅಂತ ನೋಡಿದ್ರೆ ಅದಕ್ಕೆ ತದ್ವಿರುದ್ಧವಾದದ್ದು. ಅಭಿವೃದ್ಧಿಯ ಬದಲು ಸಂಪೂರ್ಣವಾಗಿ ಏನು ವಕ್ಫ್ನ ಆಸ್ತಿಪಾಸ್ತಿಗಳಿದೆ ಅದನ್ನು ಕಸಿಯುವುದು, ಸಾಮರ್ಥ್ಯವನ್ನು ಹೆಚ್ಚು ಮಾಡೋದ್ರ ಬದಲು ಅದನ್ನು ಕಡಿಮೆ ಮಾಡುವುದು, ನಿರ್ವಹಣೆ ಮಾಡೋದ್ರ ಬದಲು ನಿರ್ನಾಮ ಮಾಡುವುದು, ಇದೇ ಅದರ ಹೂರಣ, ಅದರ ಪರಿಣಾಮ. ಈ ಕಾಯ್ದೆ ಜಾರಿಗೆ ಬಂದರೆ ಆಗುವ ಪರಿಣಾಮ ಅನ್ನೋದು ಮೇಲ್ನೋಟಕ್ಕೆ ಎದ್ದು ಕಾಣೋದಿದೆ. ಹೀಗಾಗಿ ಏನಿವರು ತಿದ್ದುಪಡಿ ತರಬೇಕು ಅಂತ ಅಂದ್ಬಿಟ್ಟು ಒಂದು ಮಸೂದೆಯನ್ನು ಮಂಡಿಸಿದ್ರು, ಅದರ ಬಗ್ಗೆ ವಿರೋಧ ಪಕ್ಷಗಳು ಕೂಡ ತುಂಬ ದೊಡ್ಡ ರೀತಿಯಲ್ಲಿ ತಮ್ಮ ಪ್ರತಿಭಟನೆಯನ್ನು ವ್ಯಕ್ತಪಡಿಸಿದ್ದಕ್ಕೆ ಇವತ್ತು ವಿರೋಧ ಪಕ್ಷಗಳಿಗೂ ಕೂಡ ಸಂಸತ್ತಿನಲ್ಲಿ ಸ್ವಲ್ಪ ಗಟ್ಟಿತನ ಬಂದಿದೆ. ಹಾಗೂ ಇವತ್ತೇನು NDA ಸರ್ಕಾರದಲ್ಲಿರುವ ತೆಲುಗು ದೇಶಂ ಪಕ್ಷದ ಮುಸ್ಲಿಂ ಸದಸ್ಯರು ಕೂಡ ಇದರ ಬಗ್ಗೆ ತಮ್ಮ ಆಕ್ಷೇಪಣೆ ವ್ಯಕ್ತಪಡಿಸಿದ್ರು. ಮತ್ತು ನಿತೀಶ್ ಕುಮಾರ್ ಅವರ ಪಕ್ಷ JDUನಲ್ಲೂ ಕೂಡ ಅಲ್ಲಿರುವ ಮುಸ್ಲಿಮರಲ್ಲೂ ಕೂಡ ಇದರ ಬಗ್ಗೆ ಒಂದು ಆತಂಕ ಹುಟ್ಟಿರೋ ಕಾರಣಕ್ಕಾಗಿ ಅನಿವಾರ್ಯವಾಗಿ ಇವತ್ತು ಇದನ್ನ ಜಂಟಿ ಸದನ ಸಮಿತಿಗೆ ಅದನ್ನ ರೆಫರ್ ಮಾಡಿದ್ದಾರೆ. ಸೊ ಈಗ ಸದ್ಯಕ್ಕೆ ಅದು ಜಾರಿಯಾಗೋದಿಲ್ಲ. ಆ ಜಂಟಿ ಸದನ ಸಮಿತಿನಲ್ಲಿ 31 ಜನ ಸದಸ್ಯರಿದ್ದಾರೆ. ಅದರಲ್ಲಿ ಎಂತ ಒಂದೆಂದವರನ್ನು ಸದಸ್ಯರು ಮಾಡಿದ್ದಾರೆ? ಇಸ್ಲಾಂ ಅಂದ್ರೇನು, ಇಸ್ಲಾಮನ್ನ ವಿರೋಧಿಸುವ, ಮುಸ್ಲಿಮ್ರ ಕಂಡ್ರೆ ಕೆಂಡ ಕಾರುವಂತಹ ನಮ್ಮ ಬೆಂಗಳೂರು ದಕ್ಷಿಣದ ಸೂರ್ಯ ತೇಜಸ್ವಿ, ಇಂಥವರೆಲ್ಲರೂ ಕೂಡ ಅದರಲ್ಲಿ ಸದಸ್ಯರು. ಇದರಲ್ಲೇನೆ ಇವರ ಉದ್ದೇಶ ದುರುದ್ದೇಶಗಳೇನು ಅನ್ನೋದು ಕೂಡ ಸ್ಪಷ್ಟವಾಗುತ್ತೆ. ಅದಿರಲಿ. ಸೊ ಹೀಗಾಗಿ ಮೊದಲು ಏನೇ ಇವರ ತಿದ್ದುಪಡಿಯ ಸಾರವೇನು, ಇದರ ಪರಿಣಾಮವೇನು ಅಂತ ನಾವು ಕೂಲಂಕುಷವಾಗಿ ಈ ಒಂದು ಸಂಚಿಕೆಯಲ್ಲಿ ಚರ್ಚೆ ಮಾಡೋದಕ್ಕೆ ಮುಂಚೆ ಮೊದಲು ವಕ್ಫ್ ಅಂದ್ರೆ ಏನು, ಅದು ಇದುವರ ತನಕ ಹೆಂಗೆ ನಿರ್ವಹಣೆ ಆಗ್ತಿತ್ತು ಮತ್ತು ಇವರು ತರ್ತಿರೋ ತಿದ್ದುಪಡಿ ಏನು, ಈ ಮೂರು ಅಂಶಗಳಲ್ಲಿ ನಾವು ಇದನ್ನು ಚರ್ಚೆ ಮಾಡೋಣ. ವಕ್ಫ್ ಅಂತಂದ್ರೆ ಏನು? ಅದು ಯಾವುದೇ ಒಬ್ಬ ಮುಸ್ಲಿಮರಾಗಿರ್ಬೋದು ಅಥವಾ ಮುಸ್ಲಿಮೇತರರಾಗಿರ್ಬೋದು, ಒಂದು ಮುಸ್ಲಿಂ ಸಮುದಾಯಕ್ಕೆ ಹಿತಾಸಕ್ತಿಗೆ, ಧಾರ್ಮಿಕ ಮತ್ತು ಚಾರಿಟಿ, ಈ ಹಿತಾಸಕ್ತಿಗಾಗಿ ಸ್ಥಿರ ಮತ್ತು ಚರಾಸ್ತಿಗಳನ್ನ, ತನ್ನ ಸ್ವಂತ ಸ್ಥಿರ ಮತ್ತು ಚರಾಸ್ತಿಗಳನ್ನ ಅಲ್ಲಾಹುವಿನ ಹೆಸರಿನಲ್ಲಿ ಕೊಡುವುದನ್ನ ವಕ್ಫ್ ಅಂತ ಕರೀತಾರೆ. ಅಂದ್ರೆ ಅದು ಜಮೀನಿನ ರೂಪದಲ್ಲಿರ್ಬೋದು ಅಥವಾ ಅವರ ಹಣಕಾಸು ನಗದು ರೂಪದಲ್ಲಿರ್ಬೋದು, ಚಿನ್ನದ ರೂಪದಲ್ಲಿರ್ಬೋದು. ಅದನ್ನ ಒಂದು ಸತಿ ಕೊಟ್ರೆ ಅದು ಏನಕ್ಕೆ ಉಪಯೋಗ ಆಗಬೇಕು ಅಂತಂದ್ರೆ, ಒಂದು ಇಸ್ಲಾಮಿಗೆ ಸಂಬಂಧಪಟ್ಟಂತ ಧಾರ್ಮಿಕ ಚಟುವಟಿಕೆಗಳಿಗೆ, ಅದಿಲ್ಲ ಅಂತಂದ್ರೆ ಮುಸ್ಲಿಮರ ಇತರ ಸಾಮಾಜಿಕ ಅಭಿವೃದ್ಧಿಯ ಚಟುವಟಿಕೆಗಳಿಗೆ ಅದು ಉಪಯೋಗ ಆಗಬೇಕು. ಅದನ್ನ ವಕ್ಫ್ ಅಂತ ಕರೀತಾರೆ. ಈಗ ಈ ತರ ಕೊಡುವಂತಹ ವಕ್ಫ್ಗಳನ್ನ ನಿರ್ವಹಣೆ ಮಾಡುವುದಕ್ಕೆ ಒಂದು ವಕ್ಫ್ ಬೋರ್ಡ್ ಅಂತ ಅಂದ್ಬಿಟ್ಟು ಒಂದು ಸ್ಥಾಪನೆ ಆಗ್ತದೆ. ಆ ವಕ್ಫ್ ಬೋರ್ಡು ಅದರಲ್ಲಿ ಪ್ರಧಾನವಾಗಿ ಇಸ್ಲಾಮಿಕ್ ಕಾನೂನುಗಳನ್ನು ಬಲ್ಲಂಥವರು ಹಾಗೂ ಇದರಲ್ಲಿ ಆಸ್ತಿ ತಗಾದೆಗಳು ಬಂದರೆ ಅದನ್ನು ನಿರ್ವಹಣೆ ಮಾಡುವ ಸಾಮರ್ಥ್ಯ ಇರುವಂತಹ ಜುಡಿಷಿಯಲ್ ಆಫೀಸರ್ಸು ಹಾಗೂ ಸರ್ಕಾರದ ಪ್ರತಿನಿಧಿ, ಇಂಥವರು ಇದ್ದುಕೊಂಡಂಥ ಒಂದು ವಕ್ಫ್ ಮ್ಯಾನೇಜ್ಮೆಂಟ್ ಬೋರ್ಡ್ಗಳು ಕೂಡ ಇರ್ತಿದ್ವು. ಈಗ ಇವೆಲ್ಲವೂ ಕೂಡ ಇದ್ದ ಮಾತ್ರಕ್ಕೆ ಎಲ್ಲವೂ ಚೆನ್ನಾಗಿ ನಡೀತಿತ್ತ? ಹಂಗೇನಿರಲಿಲ್ಲ. ಒಂದು ಅಂದಾಜಿನ ಪ್ರಕಾರ ಇವತ್ತು ಭಾರತದಲ್ಲಿ ಇರುವಂತಹ ಒಟ್ಟಾರೆ ಸ್ಥಿರಾಸ್ತಿಗಳ ಲೆಕ್ಕವನ್ನು ನೀವು ತೆಗೆದುಕೊಂಡ್ರೆ ಜಮೀನಿನ ಲೆಕ್ಕದಲ್ಲಿ ಭಾರತದ ಡಿಫೆನ್ಸ್ಗೆ ಅತಿ ಹೆಚ್ಚು ಜಮೀನು, ಸುಮಾರು 35 ಲಕ್ಷ ಎಕರೆಯಷ್ಟು ಜಮೀನಿನ ಒಡೆತನ ಭಾರತದ ರಕ್ಷಣಾ ಪಡೆಗಳಿಗಿದೆ. ಅದನ್ನು ಬಿಟ್ಟರೆ ರೈಲ್ವೇಸ್ಗೆ ಸುಮಾರು 16 ಲಕ್ಷ ಎಕರೆಗಳ ಒಡೆತನ ಇದೆ. ಅದನ್ನು ಬಿಟ್ಟರೆ ವಕ್ಫ್ ಅಂತ ಅಂದ್ಬಿಟ್ಟು ಏನು ಕರೀತಾರೆ, ಈ ವಕ್ಫ್ ಬೋರ್ಡ್ ಏನಿದೆ ಅಂದ್ರೆ ಮುಸ್ಲಿಮರು ಮುಸ್ಲಿಮರಿಗಾಗಿ ಕೊಟ್ಟಿರುವಂತಹ ಕೊಡುಗೆಗಳ ಒಟ್ಟಾರೆ ಮೊತ್ತ ಸುಮಾರು 9 ಲಕ್ಷ ಎಕರೆ ಜಮೀನು ಅಂತ ಕರೀತಾರೆ. ಇದರ ಒಟ್ಟಾರೆ ಮೌಲ್ಯ ಲಕ್ಷಾಂತರ ಕೋಟಿ ರೂಪಾಯಿ ಆಗುತ್ತೆ. ಹೀಗಾಗಿ ಇದರ ನಿರ್ವಹಣೆ ಮಾಡಬೇಕಾದ್ರೆ ಸುಮಾರಷ್ಟು ಭ್ರಷ್ಟಾಚಾರ ನಡೆಯುವುದು ಉಂಟು. ಸಾಮಾನ್ಯವಾಗಿ ಇಸ್ಲಾಮಿಕ್ ಸಂಪ್ರದಾಯದಲ್ಲಿ ನಿಮಗೆ ಗೊತ್ತಿರುವಂತಹ ಮುಸ್ಲಿಮರ ಜೊತೆನೂ ಕೂಡ ನೀವು ಚರ್ಚೆ ಮಾಡ್ಬೋದು. ಒಂದು ಸತಿ ವಕ್ಫ್ ಅಂತ ಕೊಟ್ಟಾದ ಮೇಲೆ ಅದು ಶಾಶ್ವತವಾಗಿ ವಕ್ಫ್ ಆಗಿರುತ್ತೆ. ಅದರ ಮೇಲೆ ಬೇರೆ ಯಾರು ಕೂಡ ನಮ್ಮ ಅಪ್ಪ ಕೊಟ್ಟಿದ್ದು, ನಮ್ಮ ತಾತ ಕೊಟ್ಟಿದ್ದು ಅಂತ ಒಡೆತನವನ್ನು ಸ್ಥಾಪನೆ ಮಾಡೋಕೆ ಬರೋದಿಲ್ಲ. ಸಾರ್ವಜನಿಕಕ್ಕಾಗಿ, ಸಾರ್ವಜನಿಕ ಉದ್ದೇಶಗಳಿಗಾಗಿ ವಕ್ಫನ್ನು ಬಿಟ್ಟುಕೊಟ್ರೆ. ಮತ್ತು ಈ ಥರ ವಕ್ಫ್ಗಳನ್ನ ಹೆಂಗೆ ಕೊಟ್ಟಿರ್ತಾರೆ? ಕಾಗದ ಪೆನ್ನು ಇಟ್ಕೊಂಡು ಅಧಿಕೃತ ದಾಖಲೆ ಅಂತ ಬರುವುದಕ್ಕೆ ಮುಂಚೆಯಿಂದಲೂ ಕೂಡ ಈ ದೇಶದಲ್ಲಿ ಕ್ರಿಸ್ತ ಶಕ 8ನೇ ಶತಮಾನದಿಂದಲೂ ಕೂಡ ಇಲ್ಲಿ ಇಸ್ಲಾಂ ಬಂದಿದೆ, ಇಲ್ಲಿ ಮುಸ್ಲಿಮರು ಕೂಡ ಇದ್ದಾರೆ. ಹೀಗಾಗಿ ಮಸೀದಿಗಾಗಿ, ಕಬರಸ್ಥಾನಗಳಿಗಾಗಿ, ಸಾಮಾಜಿಕ ಚಟುವಟಿಕೆಗಳಿಗಾಗಿ ಕೊಡುಗೆಗಳನ್ನ, ದೇಣಿಗೆಗಳನ್ನ, ವಕ್ಫ್ಗಳನ್ನ ಕೊಡ್ತಾನೆ ಇದ್ದಾರೆ. ಅವಾಗೆಲ್ಲ ಮೌಖಿಕವಾಗಿ ಕೊಡ್ತಿದ್ರು. ಹಲವಾರು ಸಂದರ್ಭದಲ್ಲಿ ಸರ್ಕಾರಗಳು ಕೂಡ, ಅದು ಮುಸ್ಲಿಂ ದೊರೆಗಳಿದ್ರು ಅಷ್ಟೇ, ಹಿಂದೂ ದೊರೆಗಳಿದ್ರು ಅಷ್ಟೇ, ವಕ್ಫ್ಗೆ ಅಂತ ಅಂದ್ಬಿಟ್ಟು ಕೆಲವು ಜಮೀನುಗಳನ್ನ ಕೊಟ್ಟಿರೋದು ಕೂಡ ಉಂಟು. ಹೀಗಾಗಿ ವಕ್ಫ್ ಅಂತಂದ್ರೆ ಅದಕ್ಕೆ ದಾಖಲೆ ಇದ್ರೂ ಕೂಡ ವಕ್ಫೆ, ಮೌಖಿಕವಾಗಿ ಕೊಟ್ಟಿರುವ ದಾಖಲೆ ಇದ್ರೂ ಕೂಡ ಅದು ವಕ್ಫೆ, ಕೆಲವು ಸತಿ ರಾಜರುಗಳು ಕೊಟ್ಟಿರುವಂಥ ದಾಖಲೆಗಳು ಕೂಡ ಇದೆ. ಈಗ ಇದನ್ನ ಇಟ್ಕೊಂಡಾಗ ನೀವು ಅದನ್ನ ವಕ್ಫ್ ಆಸ್ತಿ ಅಂತ ಪರಿಗಣಿಸಿದ ಮೇಲೆ ಅದನ್ನ ಬೇಕಾಬಿಟ್ಟಿ ಮಾರಂಗಿಲ್ಲ, ಇತರ ಉದ್ದೇಶಗಳಿಗೆ ಬಳಸಂಗಿಲ್ಲ. ಅದರ ಅಂತಿಮ ಒಡೆತನ ಅಲ್ಲಾಹುದು ಬಿಟ್ಟರೆ ಬೇರೆ ಸಾಮಾಜಿಕ ಜನರದಲ್ಲ. ಆದರೆ ಅದರ ಬಳಕೆಯನ್ನ ಮಾತ್ರ ಸಮುದಾಯದಲ್ಲಿರುವ ಅನಾಥರಿಗೆ, ವಿಚ್ಛೇದಿತ ಮಹಿಳೆಯರಿಗೆ, ಪರಿತ್ಯಕ್ತ ಮಹಿಳೆಯರಿಗೆ, ಒಟ್ಟಾರೆ ಸಮುದಾಯದ ಅನುಕೂಲಕ್ಕೆ ಇವುಗಳಿಗೆ ಬಳಸ್ಬೋದು ಅಂತನ್ಬಿಟ್ಟು ಇದುವರ ತನಕ ಇದ್ದಂಥ ಒಂದು ನಡಾವಳಿ. ಹೀಗಾಗಿ ಎಲ್ಲ ರಾಜ್ಯ ಸರ್ಕಾರಗಳು ಕೂಡ ತಮ್ಮ ತಮ್ಮ ರಾಜ್ಯಗಳಲ್ಲಿ ಒಂದು ವಕ್ಫ್ ಬೋರ್ಡ್ ಅಂತ ಅಂದ್ಬಿಟ್ಟು ಒಂದನ್ನ ನೇಮಕ ಮಾಡ್ತಿದ್ರು. ಆ ವಕ್ಫ್ ಬೋರ್ಡ್ನಲ್ಲಿ ಸರ್ಕಾರದಿಂದ ನೇಮಕವಾದಂಥ ಇಬ್ಬರು ಮೂವರು ಸದಸ್ಯರ ಜೊತೆ ಜೊತೆಗೆ ಆ ಒಂದು ರಾಜ್ಯದಲ್ಲಿರುವಂತಹ ಮುಸ್ಲಿಂ MLAಗಳು, MPಗಳು, ಇಸ್ಲಾಂನ ವಿದ್ವಾಂಸರು, ಇವರುಗಳೆಲ್ಲರೂ ಕೂಡ ಇರ್ತಾ ಇದ್ರು. ಹಾಗೂ ಸರ್ಕಾರದಿಂದ ಇದಕ್ಕೆ ನೇಮಕವಾಗುವಂತಹ ಅಧಿಕಾರಿ ಪ್ರಧಾನವಾಗಿ ಮುಸ್ಲಿಮರೇ ಆಗಬೇಕು ಅನ್ನುವಂಥದ್ದು ಕಾನೂನಲ್ಲಿತ್ತು. ಹಾಗೂ ಯಾವುದಾದರೂ ಒಂದು ವಕ್ಫ್ ಸಂಸ್ಥೆ ಅದು ವಕ್ಫ್ ಹೌದಾ ಅಲ್ವಾ ಇತ್ಯಾದಿ ತಗಾದೆಗಳು ಬಂದಾಗ ಆ ತಗಾದೆಯನ್ನ ತೀರ್ಮಾನ ಮಾಡುವುದು ವಕ್ಫ್ ಟ್ರಿಬ್ಯುನಲ್ ಅಂತ ಒಂದಿರ್ತಿತ್ತು. ಆ ವಕ್ಫ್ ಟ್ರಿಬ್ಯುನಲ್ನಲ್ಲಿ ಸೆಷನ್ಸ್ ಜಡ್ಜಿಯ ಸ್ಥಾನಮಾನದ ಒಬ್ಬ ಜಡ್ಜು, ಒಬ್ಬ ಅಂಡರ್ ಸೆಕ್ರೆಟರಿಯ ಸ್ಥಾನಮಾನದ ಒಬ್ಬ ಸರ್ಕಾರಿ ಅಧಿಕಾರಿ ಹಾಗೂ ಇಸ್ಲಾಮಿಕ್ ವಿದ್ವತ್ತನ್ನು ಹೊಂದಿರುವಂತಹ ಒಬ್ಬ ವಿದ್ವಾಂಸ, ಈ ಮೂರು ಜನರು ಇರ್ತಿದ್ರು. ಸುಮಾರಷ್ಟು ತಗಾದೆಗಳು ಮುಸ್ಲಿಂ ಟ್ರಿಬ್ಯುನಲ್ ನಡೀತಿದೆ. ಅಗಾಧವಾದ ಭ್ರಷ್ಟಾಚಾರಗಳು ಕೂಡ, ಬೆಲ್ಲ ಇದ್ದ ಕಡೆ ನೊಣ ಮುತ್ತೆ ಮುತ್ತುತ್ತೆ ಅನ್ನೋ ಕಾರಣಕ್ಕೆ ಇಲ್ಲೂ ಕೂಡ ಭ್ರಷ್ಟಾಚಾರಗಳಿರ್ತವೆ. ಟ್ರಿಬ್ಯುನಲ್ ಅದಕ್ಕೆ ತೀರ್ಮಾನ ಮಾಡ್ತಾ ಇತ್ತು. ಟ್ರಿಬ್ಯುನಲ್ ತೀರ್ಮಾನವನ್ನ ಯಾವುದೇ ಈ ದೇಶದ ಯಾವುದೇ ಟ್ರಿಬ್ಯುನಲ್ ಆದೇಶಗಳನ್ನ ಹೈಕೋರ್ಟಿನಲ್ಲಿ, ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸಬಹುದು. ಇವತ್ತಿಗೂ ಕೂಡ ಹೈಕೋರ್ಟು, ಸುಪ್ರೀಂ ಕೋರ್ಟ್ನಲ್ಲಿ ಅದು ಸುಮಾರಷ್ಟು ತಗಾದೆಗಳು ವಿವಾದದಲ್ಲಿ ನಡೀತಾನೆ ಇದ್ದಾವೆ, ವಿಚಾರಣೆ ನಡೀತಾ ಇದ್ದಾವೆ. ಸೊ ಹೀಗಾಗಿ ಇವತ್ತು ಇದರ ಬಗ್ಗೆ ಸಾಮರ್ಥ್ಯವನ್ನ ಹೆಚ್ಚಿಸುವುದಕ್ಕೆ, ವಕ್ಫ್ ಬೋರ್ಡ್ನ, ವಕ್ಫ್ ಮ್ಯಾನೇಜ್ಮೆಂಟ್ನ ಸಾಮರ್ಥ್ಯ ಹೆಚ್ಚಿಸುವುದಕ್ಕೆ ಬೇಕಾಗಿದ್ದಿದ್ದು ವಕ್ಫ್ ಬೋರ್ಡ್ನ ಪ್ರಜಾತಂತ್ರೀಕರಣ, ಅಲ್ಲಿ ಇನ್ನೂ ಹೆಚ್ಚು ನೊಂದವರ ಸದಸ್ಯತ್ವ ಜಾಸ್ತಿ ಆಗುವಂಥದ್ದು ಮತ್ತು ಸುಮಾರಷ್ಟು ವಕ್ಫ್ ಜಮೀನುಗಳು ಒತ್ತುವರಿಯಾಗಿದ್ದಾವೆ. ಸರ್ಕಾರವೇ ದೊಡ್ಡ ಒತ್ತುವರಿದಾರ, ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪನಿಗಳು ಒತ್ತುವರಿ ಮಾಡ್ಕೊಂಡಿದ್ದಾವೆ. ಎಲ್ಲಿಯ ತನಕ ಅಂತಂದ್ರೆ, ಇವತ್ತು ಮುಂಬೈನ ದಾದರ್ನಲ್ಲಿ ಈ ದೇಶದ ದೊಡ್ಡ ಶ್ರೀಮಂತ ಅಂಬಾನಿಯವರ ಅರಮನೆ ಏನಿದೆ, ಅಂಟೇಲಿಯ ಅರಮನೆ, ಆ ಅಂಟೇಲಿಯ ಅರಮನೆಯನ್ನು ಕೂಡ ವಕ್ಫ್ ಜಮೀನನ್ನ ಒತ್ತುವರಿ ಮಾಡಿ ಕಟ್ಕೊಂಡಿರೋದು. ಈ ತರ ಸಾವಿರಾರು ಎಕರೆ ಜಮೀನುಗಳು ಒತ್ತುವರಿಯಾಗಿ ಬಲಿಷ್ಠರು ಮಾಡ್ಕೊಂಡಿದ್ದಾರೆ. ಆ ಸ್ವತ್ತು ವಾಪಸ್ಸು ವಕ್ಫ್ ಬೋರ್ಡ್ಗೆ ಬರುವುದು, ಅದನ್ನು ಸಮುದಾಯದ ಏಳಿಗೆಗೆ ಬಳಸುವುದು ಕೂಡ ವಕ್ಫ್ ಬೋರ್ಡ್ನ ಸಾಮರ್ಥ್ಯವನ್ನ ಹೆಚ್ಚಿಸುವುದರಲ್ಲಿ ಮಾಡಬೇಕಾಗಿದ್ದಂಥ ಸಂಗತಿಗಳಿದ್ವು. ಆದರೆ ಇದೆಲ್ಲದರ ಬದಲಿಗೆ ಇವತ್ತು ಬಿಜೆಪಿ ತಂದಿರುವಂಥ ವಕ್ಫ್ ತಿದ್ದುಪಡಿ ಕಾಯ್ದೆ, ಅದರಲ್ಲಿ ಸುಮಾರು 40 ತಿದ್ದುಪಡಿಗಳನ್ನು ಅವರು ಮಾಡಿದ್ದಾರೆ. ಆ ತಿದ್ದುಪಡಿಗಳ ಸಾರಾಂಶ ಏನಿದೆಯಪ್ಪ ಅಂತಂದ್ರೆ ಇದಕ್ಕೆ ತದ್ವಿರುದ್ಧವಾಗಿರುವಂಥದ್ದೇ ಇದೆ ಅದರಲ್ಲಿ. ಈಗ ಉದಾಹರಣೆಗೆ ಮೊದಲನೇದಾಗಿ ಯಾವುದು ವಕ್ಫ್, ಯಾವುದು ವಕ್ಫ್ ಅನ್ನುವ ಪ್ರಶ್ನೆಗೆ ಬಂದ್ರೆ, ಇದುವರೆ ತನಕ ನಾನು ಆಗ್ಲೇ ಹೇಳ್ದಂಗೆ ಯಾವುದು ವಕ್ಫ್ ಅಂತಂದ್ರೆ ಯಾರು ಮೌಖಿಕವಾಗಿಯೋ ಲಿಖಿತ ರೂಪದಲ್ಲಿಯೋ ತಮ್ಮ ಸ್ಥಿರಾಸ್ತಿ ಚರಾಸ್ತಿಗಳನ್ನ ವಕ್ಫ್ಗೆ ಅಂತ ಬಿಟ್ಟು ಕೊಟ್ಟಿದ್ದಾರೋ ಅದು ವಕ್ಫ್. ಕೆಲವು ಸತಿ ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳಿರೋದಿಲ್ಲ, ಆದರೆ ಅದನ್ನು ವಕ್ಫ್ ರೀತಿ ಬಳಸ್ತಾ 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 ಅದು ವಕ್ಫ್ ಬೈ ಯೂಸ್ ಅಂತಾರೆ. ವಕ್ಫ್ ಬೈ ಡಿಕ್ಲರೇಷನ್, ಘೋಷಣೆ ಮಾಡುವುದರ ಮೂಲಕ ವಕ್ಫ್ ಆಸ್ತಿಯಾಗುವುದು, ಸತತವಾಗಿ ಬಳಕೆ ಮಾಡ್ತಾ ಮಾಡ್ತಾ ಅದು ವಕ್ಫ್ ಆಸ್ತಿಯಾಗುವುದು, ವಕ್ಫ್ ಬೈ ಯೂಸ್ ಅಂತೇಳಿ. ಯಾಕಂತಂದ್ರೆ ಈಗಾಗಲೇ ಹೇಳ್ತಿರೋಂಗೆ ಶತಮಾನಗಳ ಹಿಂದೆ ಅಥವಾ 100 ವರ್ಷದ ಹಿಂದೆ ಅಥವಾ ಈಗಲೂ ಕೂಡ ಬರಹ ಕಾನೂನು ಬಲ್ಲದವರು ಕೊಟ್ಟಂತಹ ವಕ್ಫ್ ಆಸ್ತಿಗಳಲ್ಲೂ ಕೂಡ ಈ ರೀತಿ ಡೀಡ್ಗಳಿರೋದಿಲ್ಲ. ಹೀಗಾಗಿಯೂ ಹಲವಾರು ಕಡೆ ತಗಾದೆಗಳಾಗಿದ್ದಾವೆ. ಈಗ ಇದನ್ನ ರೆಗ್ಯುಲರೈಸ್ ಮಾಡುವುದಕ್ಕೆ ಏನ್ ಮಾಡಬೇಕು? ಇದನ್ನ ರೆಗ್ಯುಲರೈಸ್ ಮಾಡುವುದಕ್ಕೆ ಸೂಕ್ತವಾಗಿ ನಿಜಕ್ಕೂ ಕೂಡ ಅವ್ರು ಕೊಟ್ಟಿದ್ದಾರೆ ಇತ್ಯಾದಿಗಳೆಲ್ಲ ತನಿಖೆ ಮಾಡುವುದು ಅಗತ್ಯ ಅಂತ ಸುಮಾರು ತಗಾದೆಗಳಿದ್ದಾವೆ. ಅದರ ಬದಲಿಗೆ ಬಿಜೆಪಿ ಸರ್ಕಾರ ತಂದಿರುವ ತಿದ್ದುಪಡಿ ಏನಪ್ಪಾ ಅಂತಂದ್ರೆ 2 ತಿದ್ದುಪಡಿಯನ್ನ ತಂದಿದ್ದಾರೆ. ಮೊದಲನೇದಾಗಿ, ಇನ್ನು ಮುಂದೆ ಯಾರಾದರೂ ವಕ್ಫ್ ಅಂತ ಘೋಷಣೆ ಮಾಡಬೇಕು ಅಂತಂದ್ರೆ ಅವರು ಆ ಸ್ಥಿರಾಸ್ತಿಯ ಕಾನೂನುಬದ್ಧ ಒಡೆಯರೇ ಆಗಿರಬೇಕು ಮತ್ತು ಅದನ್ನು ಡೀಡ್ ಮೂಲಕ, ಅಂದರೆ ಒಂದು ಸರ್ಕಾರದ ಡೀಡ್ ಮೂಲಕ ವಕ್ಫ್ ಅಂತ ಘೋಷಣೆ ಮಾಡಬೇಕು. ಹಾಗೂ ಆ ರೀತಿ ಘೋಷಣೆ ಮಾಡುವುದಕ್ಕೆ ಉಳಿದ ಕುಟುಂಬದ ಸದಸ್ಯರೆಲ್ಲರ ಒಪ್ಪಿಗೆಯೂ ಕೂಡ ಇರಬೇಕು. ಜೊತೆಗೆ ಇನ್ನು ಮುಂದೆ ವಕ್ಫ್ ಬೈ ಯೂಸ್, ಅಂದರೆ ಹತ್ತಾರು ವರ್ಷಗಳಿಂದ ಅದನ್ನು ವಕ್ಫ್ ಥರ ನಡ್ಸ್ಕೊಂಡು ಬಂದಿದ್ದೀವಿ ಅನ್ನುವ ಕಾರಣಕ್ಕೆ ವಕ್ಫ್ ಅಂತ ಇನ್ನು ಮುಂದೆ ಇರುವುದಿಲ್ಲ. ಇನ್ನು ಮುಂದೆ ಏನಾಗುತ್ತೆ, ಈ ರೀತಿ ವಕ್ಫ್ ಬೈ ಯೂಸ್ ಅನ್ನುವಂಥವೆಲ್ಲವೂ ಕೂಡ ಯಾವುದ್ಯಾವುದು ವಕ್ಫ್ ಆಸ್ತಿಗಳು ಅನ್ನೋದಿದೆ. ಈ ಕಾನೂನು ಏನು ಹೇಳುತ್ತಪ್ಪ ಅಂದ್ರೆ, ತಿದ್ದುಪಡಿ ಮಾಡ್ತಿರೋ ಕಾನೂನು 6 ತಿಂಗಳ ಒಳಗಡೆ, ಈ ನಿಯಮ ಜಾರಿಗೆ ಬಂದ 6 ತಿಂಗಳ ಒಳಗಡೆ ಎಲ್ಲ ವಕ್ಫ್ ಆಸ್ತಿಗಳು ಕೂಡ ರಿಜಿಸ್ಟ್ರೇಷನ್ ಆಗಬೇಕು ದಾಖಲೆಗಳ ಸಮೇತ. ರಿಜಿಸ್ಟ್ರೇಷನ್ ಆಗಲಿಲ್ಲ ಅಂತಂದ್ರೆ ಅದು ವಕ್ಫ್ ಆಸ್ತಿ ಅಲ್ಲ, ಸರ್ಕಾರಿ ಆಸ್ತಿ ಅಂತ ಅಂದ್ಬಿಟ್ಟು ಘೋಷಣೆ ಮಾಡಲಾಗುವುದು. ಏನು ಇದರ ಸಾರಾಂಶ ಏನು? ನೂರಾರು ವರ್ಷಗಳಿಂದ ವಕ್ಫ್ ಥರ ಯೂಸ್ ಆಗ್ತಿರೋದಕ್ಕೆ ದಾಖಲೆ ಇರುತ್ತೆ, ಇರಲ್ಲ, ಏನೋ ಒಂದಿರುತ್ತೆ. ಸುಮಾರು ಕಡೆ ಸರ್ಕಾರವೇ ಜಮೀನನ್ನ ಒತ್ತುವರಿ ಮಾಡ್ಕೊಂಡಿದೆ, ಸರ್ಕಾರದ ಮಿತ್ರರಾದ ಅಂಬಾನಿ ಅದಾನಿಗಳೇ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಈಗ ಅದಕ್ಕೆ ಸೂಕ್ತವಾದಂಥ ದಾಖಲೆಗಳನ್ನ ಕೊಟ್ಟು ನೀವು ಅದನ್ನ 6 ತಿಂಗಳೊಳಗಡೆ ರಿಜಿಸ್ಟ್ರೇಷನ್ ಮಾಡಲಿಲ್ಲ ಅಂತಂದ್ರೆ ಸರ್ಕಾರ ಅದನ್ನ ಕಿತ್ಕೊಳ್ಳುತ್ತೆ. ವಕ್ಫ್ ಜಮೀನಿನ ಸಾಮರ್ಥ್ಯ ಇರ್ತದಲ್ಲ, ವಕ್ಫ್ನ ಕಿತ್ಕೊಳ್ಳುವುದು, ಜಮೀನನ್ನ ಕಿತ್ತುಕೊಳ್ಳುವ ಕಾರ್ಯಕ್ರಮ ಇದು. ಅಂದ್ರೆ ಇದು ಮುಸ್ಲಿಂ ಸಮಾಜದ ಸಬಲೀಕರಣದ ಭಾಗ ಹೇಗಾಗುತ್ತೆ? ಎರಡನೇದು, ಇನ್ನು ಮುಂದೆ ಸರ್ಕಾರಿ ಜಮೀನುಗಳು ವಕ್ಫ್ ಅಂತ ಅಂದ್ಬಿಟ್ಟು ಏನು ಖರೀದಾಗ್ತಾರೆ ಅವೆಲ್ಲವನ್ನು ಮರುಪರಿಶೀಲನೆಗೆ ಒಳಪಡಿಸ್ತಾರೆ ಈಗ. ಅಂದ್ರೆ ಸರ್ಕಾರ ಏನು ವಕ್ಫ್ ಜಮೀನಲ್ಲಿ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಆ ಒತ್ತುವರಿ ಎಲ್ಲವೂ ಕೂಡ ಸರ್ಕಾರದ್ದೇ ಅಂತ ಮಾಡುವಂತಹ ಒಂದು ಎಲ್ಲ ಪ್ರಯತ್ನಗಳು ಇದರಿಂದ ನಡೀತವೆ. ಅಂದ್ರೆ ಅದಕ್ಕೇನೆ ಸದನದಲ್ಲಿ ಮಾತಾಡ್ತಾ ವಿರೋಧ ಪಕ್ಷದ ಸದಸ್ಯರು ಹೇಳಿದ್ದೇನಪ್ಪ ಅಂತಂದ್ರೆ, ಇನ್ನು ಮುಂದೆ ಬಿಜೆಪಿಯನ್ನ ಭಾರತೀಯ ಜಮೀನ್ ಪಾರ್ಟಿ ಅಂತ ಕರೆದು ಬಿಡಬೇಕು. ಇದು ಜಮೀನ್ ಮಾಫಿಯಾವನ್ನ, ಅಧಿಕೃತ ಸರ್ಕಾರಿ ಜಮೀನ್ ಮಾಫಿಯಾವನ್ನ ಹುಟ್ಟಾಕುವುದಕ್ಕೆ ಬರ್ತಿರುವಂತಹ ತಿದ್ದುಪಡಿ ಅಂತ ಅಂದ್ಬಿಟ್ಟು ಅವ್ರು ಹೇಳಿದ್ದನ್ನ ನೋಡಿ ಇವ್ರು ತರ್ತಿರೋ ತಿದ್ದುಪಡಿಗಳಿಗೆ ಹೋಲಿಸಿ ನೋಡಿದ್ರೆ ಹೆಚ್ಚು ಕಡಿಮೆ ಹಂಗೆ ಕಾಣುತ್ತೆ. ಇವೆಲ್ಲವೂ ಒಂದಾದ್ರೆ, ಅಂದ್ರೆ ಒಳಗಿಂದಲೇ ಈಗಿರುವ ರೀತಿನಲ್ಲಿ ಸಮಾಜದ ಅತ್ಯಂತ ಮುಸ್ಲಿಂ ಸಮುದಾಯದ ಬಡವರಿಗೆ ಹೆಚ್ಚು ಅನುಕೂಲ ಆಗ್ತಿದೆಯಾ ಅಥವಾ ಮುಸ್ಲಿಂ ಸಮುದಾಯದ ಒಳಗಿರುವ ಕಾಂಟ್ರಾಕ್ಟರ್ಗಳು ಬಲಿಷ್ಠರು ಅವರು ಶಕ್ತಗೊಳ್ತಿದಾರಾ ಅಂತ ನೋಡಿದ್ರೆ ಖಂಡಿತವಾಗಿ ಈಗಿರುವ ವಕ್ಫ್ ಕಾಯ್ದೆಯ ಅಡಿಯೇನೆ ಅದು ಬಲಿಷ್ಠರಿಗೆ ಪ್ರತಿಷ್ಠಿತರಿಗೆ ಹೆಚ್ಚು ಅನುಕೂಲ ಆಗ್ತಿದೆ, ಸಾಮಾನ್ಯರಿಗೆ ಹೆಚ್ಚು ಅನುಕೂಲ ಆಗ್ತಿಲ್ಲ ಅನ್ನೋದು ವಾಸ್ತವ. ಆದರೆ ಈ ತಿದ್ದುಪಡಿ ಆ ಅನಾನುಕೂಲತೆಯನ್ನ ಕೊರತೆಯನ್ನ ನೀಗಿಸೋದಕ್ಕೆ ಬರ್ತಿರೋದಲ್ಲ.
ಅದು ಇನ್ನಷ್ಟು ಇಡೀ ಸಮುದಾಯದಿಂದಲೇ ಕಿತ್ಕೊಂಡು ಸರ್ಕಾರದ ಒಡೆತನವನ್ನು ಸ್ಥಾಪಿಸುವಂಥ ದುರುದ್ದೇಶ ಇದ್ರ ಹಿಂದ್ಗಡೆ. ಇದು ಹೀಗೆ ಜಾರಿಗೆ ಬಂದ್ಬಿಟ್ರೆ, ಈಗ ಜಂಟಿ ಸದನ ಸಮಿತಿಗೆ ಹೋಗಿದೆ, ಏನೆಲ್ಲ ತಿದ್ದುಪಡಿ ಆಗುತ್ತೆ ನೋಡಬೇಕು. ಇದು ಮೊದಲನೇದು. ಎರಡನೇದು, ಈ ದೇಶದಲ್ಲಿ ದೇಶದ ಸಂವಿಧಾನದ ಆರ್ಟಿಕಲ್ 25, 26, 27 ತುಂಬ ಸ್ಪಷ್ಟವಾಗಿ ಏನು ಹೇಳುತ್ತಪ್ಪ ಅಂತಂದ್ರೆ, ಈ ದೇಶದಲ್ಲಿರುವ ಪ್ರತಿಯೊಂದು ಧಾರ್ಮಿಕ ಸಂಪ್ರದಾಯಗಳ, ಮತಧರ್ಮಗಳ ಅನುಯಾಯಿಗಳು ಕೂಡ ತಮ್ಮ ಧಾರ್ಮಿಕ ಆಚರಣೆಗಳನ್ನ ತಮಗೆ ಅನಿಸುವ ರೀತಿನಲ್ಲಿ ನಿರ್ವಹಣೆ ಮಾಡಿಕೊಳ್ಳುವ, ಅನುಸರಿಸುವ, ಪ್ರಚಾರ ಮಾಡುವ ಅವಕಾಶವನ್ನು ಹೊಂದಿದ್ದಾರೆ. ನೀವು ನಿಮ್ಗನ್ಸೋ ರೀತಿ ನಮಾಜ್ ಮಾಡ್ಬೋದು, ಅನ್ಸೋ ರೀತಿ ಮಸೀದಿ ಕಟ್ಕೋಬೋದು, ಅದನ್ನ ನಿರ್ವಹಣೆ ಮಾಡೋದ್ರಲ್ಲಿ ನಿಮ್ಮ ಸಮುದಾಯದವರೇ ಇರ್ತಾರೆ. ಸಾಮಾನ್ಯವಾಗಿ ಯಾವುದಾದರೂ ಒಂದು ನಿರ್ದಿಷ್ಟ ಸಮುದಾಯದ ಆಸ್ತಿಪಾಸ್ತಿಗಳಿತ್ತು ಅಂತಂದ್ರೆ ಅದರ ನಿರ್ವಹಣೆಗೆ ಅದೇ ಸಮುದಾಯದ ಜನರೇ ಇರ್ತಾರೆ. ಉದಾಹರಣೆಗೆ ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟಂತ ಟ್ರಸ್ಟ್ಗಳು, ಬೋರ್ಡುಗಳು, ಟೆಂಪಲ್ ಬೋರ್ಡುಗಳಲ್ಲಿ ನೀವು ಹಿಂದೂ ಯೇತರನ್ನ ಎಲ್ಲಾದರೂ ನೋಡಿದ್ದೀರಾ? ಇದ್ದರೆ ಒಳ್ಳೇದು. ಇಡೀ ಸಮಾಜಕ್ಕೆ ಎಲ್ಲಾ ದೇವರು ಎಲ್ರಿಗೂ ಸೇರಿದ್ದು ಅನ್ನೋದು ಒಂದು ಉದಾತ್ತವಾದಂಥ ಭಾವನೆ. ಅಂತ ಉದಾತ್ತ ಭಾವನೆಯಲ್ಲಿ ಏನಾದರೂ ಇದೆಯಾ ಅಂತ ನೋಡಿದ್ರೆ ಪ್ರತಿಯೊಂದು ರಾಜ್ಯ ಸರ್ಕಾರಗಳು ಕೂಡ ಎಲ್ಲಿಯ ತನಕ ಅಂತಂದ್ರೆ ಅವರ ಆಸ್ತಿಪಾಸ್ತಿಗಳ ನಿರ್ವಹಣೆನಲ್ಲಿ, ಆಸ್ತಿಪಾಸ್ತಿಗಳ ನಿರ್ವಹಣೆ ಒಂದು ಸೆಕ್ಯುಲರ್ ಭಾಗ, ಅಂದ್ರೆ ಎಲ್ಲ ಜನರ ದುಡ್ಡು ಇರ್ತದಾದ್ರಿಂದ ಅಲ್ಲಿ ಯಾವುದೇ ವಂಚನೆ ಆದ್ರೆ ಸರ್ಕಾರ ಅಲ್ಲಿ ಮಧ್ಯಪ್ರವೇಶ ಮಾಡುತ್ತೆ, ಮಧ್ಯಪ್ರವೇಶ ಮಾಡಬೇಕು ಕೂಡ. ಯಾಕಂದ್ರೆ ಎಲ್ಲ ಜನರ ಹಿತಾಸಕ್ತಿ ಇರ್ತದೆ, ಅಲ್ಲಿರೋ ಬಡ ಜನರ ಹಿತಾಸಕ್ತಿ ಇರ್ತದೆ, ಕೆಲವರು ಲಪ್ಟಾಯಿಸ್ತಿರ್ತಾರೆ, ಅಲ್ಲಿ ಸೆಕ್ಯುಲರ್ ಕಾನೂನು ಅಪ್ಲೈ ಆಗುತ್ತೆ ಆಸ್ತಿ ನಿರ್ವಹಣೆಗೆ ಸಂಬಂಧಪಟ್ಟಂತೆ. ಆ ರೀತಿ ಮೋಸ ನಡೀತಿದೆ, ಭ್ರಷ್ಟಾಚಾರ ನಡೀತಿದೆ ಅಂತಾಗ ಸರ್ಕಾರ ಅಲ್ಲಿ ರಿಸೀವರ್ನ ಕೂಡ ನೇಮಕ ಮಾಡ್ತಾರೆ. ಅಥವಾ ಟೆಂಪಲ್ ಬೋರ್ಡ್ಗಳು ಅಂತ ಮಾಡಿದಾಗ ಅಲ್ಲಿ ಸರ್ಕಾರದ ಒಬ್ಬ ಪ್ರತಿನಿಧಿ ಇರ್ತಾರೆ. ಕರ್ನಾಟಕ ರಾಜ್ಯವು ಒಳಗೊಂಡಂತೆ ಮಿಕ್ಕಿದಂತೆ ಎಲ್ಲ ಕಡೆಗಳಲ್ಲೂ ಈ ತರ ಹಿಂದೂ ದೇವಸ್ಥಾನಗಳಿಗೆ ಸಂಬಂಧಪಟ್ಟಂತ, ಹಿಂದೂ ದಾನದತ್ತಿಗಳಿಗೆ ಸಂಬಂಧಪಟ್ಟಂತ ನಿಗಮಗಳು, ಬೋರ್ಡುಗಳು ಆದಾಗ ಕಾನೂನುಬದ್ಧವಾಗಿಯೇ ಕಡ್ಡಾಯವಾಗಿ ಆ ಅಧಿಕಾರಿ ಹಿಂದುವೇ ಆಗಿರತಕ್ಕದ್ದು ಅಂತ ಅಂದ್ಬಿಟ್ಟು ನಿಯಮ ಮಾಡ್ಕೊಂಡಿದ್ದಾರೆ. ಹಾಗೇನೆ ಇದುವರ ತನಕ ವಕ್ಫ್ ಬೋರ್ಡ್ನಲ್ಲಿ ಸಾಮಾನ್ಯವಾಗಿ ಏನ್ ಮಾಡ್ತಿದ್ರು, ಯಾವ್ಯಾವುದು ವಕ್ಫ್ ಆಸ್ತಿ ಅಂತ ಅಂದ್ಬಿಟ್ಟು ಎಲ್ಲವನ್ನು ಕೂಡ ಸರ್ವೆ ಮಾಡೋದಕ್ಕೆ ವಕ್ಫ್ ಸರ್ವೆ ಆಫೀಸರ್ ಇರ್ತಿದ್ರು. ಹಾಗೇನೆ ವಕ್ಫ್ ಬೋರ್ಡ್ನ ಮ್ಯಾನೇಜ್ ಮಾಡೋದಕ್ಕೆ ಸರ್ಕಾರ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ನ ನೇಮಕ ಮಾಡ್ತಿದ್ರು. ವಕ್ಫ್ ಬೋರ್ಡ್ನಲ್ಲಿ ಸರ್ಕಾರದ ಪ್ರತಿನಿಧಿಗಳು ಕೂಡ ಇಬ್ಬರು ಇರ್ತಿದ್ರು. ಇವರುಗಳು ಮುಸ್ಲಿಮರು ಆಗಿರತಕ್ಕದ್ದು ಅನ್ನುವಂಥದ್ದು ಒಂದು ನಿಯಮ ಇತ್ತು. ಹಿಂದೂಗಳದ್ದು ನಿರ್ವಹಣೆ ಮಾಡೋದಕ್ಕೆ ಹಿಂದೂಗಳೇ ಆಗಿರತಕ್ಕದ್ದು, ಶಿರೋಮಣಿ ಗುರುದ್ವಾರ ಪ್ರಬಂಧಕ ಸಮಿತಿ ಅದೇನಿದೆ ಅದ್ರಲ್ಲಿ ಬಂದಾಗಲೂ ಕೂಡ ಸಿಖ್ಖರೇ ಆಗಿರತಕ್ಕದ್ದು, ಕ್ರಿಶ್ಚಿಯನ್ರಿದ್ದಾಗ ಕ್ರಿಶ್ಚಿಯನ್ರೇ ಆಗಿರತಕ್ಕದ್ದು ಅಂತ ಅಂದ್ಬಿಟ್ಟು ಸಂವಿಧಾನ ಕೊಡುವ ಹಕ್ಕಿನ ಭಾಗವಾಗಿದೆ. ಹಂಗಿರೋದಕ್ಕಿಂತ ಎಲ್ಲಾ ಧರ್ಮದವರು ಒಂದೇ ಅನ್ನೋ ರೀತಿ ಸಾಮೂಹಿಕ ಮ್ಯಾನೇಜ್ಮೆಂಟ್ ಇದ್ದಿದ್ರೆ ಒಳ್ಳೇದು, ಅದು ಬೇರೆ ಪ್ರಶ್ನೆ, ಅದು ನಮ್ಮ ಆದರ್ಶ. ಆದರೆ ಇವತ್ತು ಹಾಲಿ ಎಲ್ಲ ಧರ್ಮಗಳಿಗೂ ಕೂಡ ಆ ರೀತಿ ತಮ್ಮ ತಮ್ಮ ಧರ್ಮಕ್ಕೆ ಸಂಬಂಧಪಟ್ಟವರೇ, ಸರ್ಕಾರದವರು ಕೂಡ ಆ ಧರ್ಮಕ್ಕೆ ಸಂಬಂಧಪಟ್ಟವರೇ ಆಗಿರಬೇಕು ಅಂತ ಅಂದ್ಬಿಟ್ಟು ಒಂದು ನಿಯಮ ಇದೆ. ಹಿಂದೂಗಳಲ್ಲೂ ಕೂಡ ಆ ನಿಯಮ ಇದೆ.
ಇನ್ನು RSS BJP ಏನು ಕೇಳ್ತಿದೆ? ಎಲ್ಲಿ ಮುಜರಾಯಿ ದೇವಸ್ಥಾನಗಳಿದಾವೆ ಆ ಮುಜರಾಯಿ ದೇವಸ್ಥಾನಗಳೆಲ್ಲವೂ ಕೂಡ ಸರ್ಕಾರದ ನಿಯಂತ್ರಣದಿಂದ ವಿಮೋಚನೆ ಮಾಡಬೇಕು ಅನ್ನೋದು ಅವರ ಹಿಂದುತ್ವದ ಪ್ರಾಜೆಕ್ಟ್ ಅತ್ಯಂತ ಮುಖ್ಯವಾದಂಥ ಒಂದು ಘೋಷಣೆ. ಈ ಆರ್ಟಿಕಲ್ 370 ರದ್ದು, ರಾಮ್ ದೇವಸ್ಥಾನ, ಆಮೇಲೆ ಈ ಕಾಶ್ಮೀರದ ಪ್ರಶ್ನೆ ಇದೆಲ್ಲ ಆಯ್ತಲ್ಲ, ಮತ್ತು ಯೂನಿಫಾರ್ಮ್ ಸಿವಿಲ್ ಕೋಡ್, ಇವು ಮೂರು ಆದ ನಂತರ ಅವರ ಇರುವ ಪ್ರಧಾನವಾದದ್ದೇನಪ್ಪ ಅಂದರೆ ಸರ್ಕಾರದ ನಿಯಂತ್ರಣದಿಂದ ಈ ದೇವಸ್ಥಾನಗಳನ್ನು ಮುಕ್ತಗೊಳಿಸಬೇಕು, ಸಂಪೂರ್ಣವಾಗಿ ಹಿಂದೂಗಳೇ ಅದನ್ನು ಆಳ್ವಿಕೆ ಮಾಡ್ಕೋಬೇಕು, ಅಲ್ಲಿರೋ ಹಣ ಸಂಪತ್ತು ಎಲ್ಲವನ್ನೂ ಕೂಡ ಸರ್ಕಾರ ಮಧ್ಯಪ್ರವೇಶ ಮಾಡಬಾರ್ದು ಅಂತ ಚಳುವಳಿ ಕಟ್ತಿದ್ದಾರೆ ಅವರು. ಆದರೆ ತಮ್ಮ ಬೋರ್ಡ್ಗಳಲ್ಲಿ ಮುಸ್ಲಿಮರು ಇರಬಾರ್ದು, ತಮ್ಮ ಆಸ್ತಿಗಳ ನಿರ್ವಹಣೆಯಲ್ಲಿ, ದೇವಸ್ಥಾನದ ಆಸ್ತಿಗಳ ನಿರ್ವಹಣೆಯಲ್ಲಿ ಸರ್ಕಾರ ಹಸ್ತಕ್ಷೇಪ ಮಾಡಬಾರ್ದು ಅನ್ನುವಂತಹ ಬಿಜೆಪಿ ಪಕ್ಷ, ಮೋದಿ ಸರ್ಕಾರ ಈ ವಕ್ಫ್ ನಿರ್ವಹಣೆಗೆ ಮಾತ್ರ, ಮುಸ್ಲಿಮರ ಆಸ್ತಿಪಾಸ್ತಿಗಳ ನಿರ್ವಹಣೆಗೆ ಮಾತ್ರ ಏನು ತಿದ್ದುಪಡಿ ತಂದಿದ್ದಾರೆ ಅಂತಂದ್ರೆ, ಇನ್ನು ಮುಂದೆ ವಕ್ಫ್ ಬೋರ್ಡ್ನಲ್ಲಿ ಕಡ್ಡಾಯವಾಗಿ ಇಬ್ಬರು ಮುಸ್ಲಿಮೇತರರು ಇರಬೇಕು. ಈ ಹಿಂದೆ ಇದ್ದ ಕಾಯ್ದೆನಲ್ಲಿ, ವಕ್ಫ್ ಕಾಯ್ದೆನಲ್ಲಿ ಮುಸ್ಲಿಮೇತರರು ಇರಬಾರ್ದು ಅಂತ ಇರಲಿಲ್ಲ, ಈಗ ಕಡ್ಡಾಯವಾಗಿ ಇರಲೇಬೇಕು ಅಂತ ಮಾಡಿದ್ದಾರೆ. ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಆಗಿರ್ಬೋದು, ಟ್ರಿಬ್ಯುನಲ್ ಆಗಿರ್ಬೋದು, ಹಾಗೂ ದೇಶದ ಮಟ್ಟದಲ್ಲಿ ರೂಪುಗೊಳ್ಳುವಂತಹ ಸೆಂಟ್ರಲ್ ಕೌನ್ಸಿಲ್ ಏನಿದೆ, ವಕ್ಫ್ ನ ಉಸ್ತುವಾರಿ ಮಾಡುವ ಕೌನ್ಸಿಲ್ ಏನಿದೆ, ಅವೆಲ್ಲದರಲ್ಲಿ ಕೂಡ ಮುಸ್ಲಿಂ ಸದಸ್ಯರು ಇರಬೇಕು ಅಂತ ಅಂದ್ಬಿಟ್ಟು ಏನಿತ್ತು ಸರ್ಕಾರದ ಪ್ರತಿನಿಧಿಗಳು, ಅದನ್ನು ತೆಗೆದಾಕಲಾಗಿದೆ. ಅಂದರೆ ಬಹಳ ಉದ್ದೇಶಪೂರ್ವಕವಾಗಿ ಮುಸ್ಲಿಮೇತರರನ್ನು ಮಾತ್ರ ಮುಸ್ಲಿಂ ಸಮುದಾಯದ ವಿಷಯದ ನಿರ್ವಹಣೆಗೆ ನೇಮಕ ಮಾಡಲಾಗ್ತಿದೆ. ಇದರ ಹಿಂದಿರುವ ಉದ್ದೇಶವಾದರೂ ಏನು? ಇದೇ ಮಾನದಂಡವನ್ನ ಹಿಂದೂ ಟೆಂಪಲ್ ಅಂಡ್ ಬೋರ್ಡ್ಗಳಿಗೆ ಯಾಕೆ ಅನ್ವಯಿಸೋದಿಲ್ಲ? ಸಿಖ್ಖರಿಗೆ ಯಾಕೆ ಅನ್ವಯಿಸೋದಿಲ್ಲ? ಸಿಖ್ಖರಿಗೆ ಯಾಕೆ ಅನ್ವಯಿಸುವುದಿಲ್ಲ? ಕ್ರಿಶ್ಚಿಯನ್ನರಿಗೆ ಯಾಕೆ ಅನ್ವಯಿಸುವುದಿಲ್ಲ? ಜೈನರಿಗೆ ಯಾಕೆ ಅನ್ವಯಿಸುವುದಿಲ್ಲ? ಯಾತಕ್ಕೆ ಮುಸ್ಲಿಮರ ಬಗ್ಗೆ ಮಾತ್ರ ಇದನ್ನು ಅನ್ವಯಿಸಲಾಗ್ತಾ ಇದೆ? ಇದರ ಹಿಂದೆ ಇರುವಂತಹ ಹಿಂದುತ್ವದ ದುರುದ್ದೇಶ ಏನು? ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಇದೆಂಥ ತಿದ್ದುಪಡಿ ತರ್ತಿದೆ ಅಂದರೆ, ಇದುವರ ತನಕ ವಕ್ಫ್ ಆಸ್ತಿ ಯಾವುದು ಅಂತ ತೀರ್ಮಾನ ಮಾಡುವ ಪರಮಾಧಿಕಾರ ಟ್ರಿಬ್ಯುನಲ್ಗಳಿಗೆ ಇರ್ತಿತ್ತು. ಮೌಖಿಕವಾಗಿ ಯಾರೋ ಕೊಟ್ಟಿರ್ತಾರೆ, ಮತ್ತೊಬ್ಬರು ಯಾರೋ ಇಲ್ಲ ನಾವು ವಕ್ಫ್ ಕೊಡಲ್ಲ ಅಂತ ಹೇಳ್ತಾರೆ. ಇಂಥವೆಲ್ಲವನ್ನು ಕೂಡ ತೀರ್ಮಾನ ಮಾಡುವುದಕ್ಕೆ ಒಂದು ಟ್ರಿಬ್ಯುನಲ್ ಇರ್ತಿತ್ತು. ಟ್ರಿಬ್ಯುನಲ್ನಲ್ಲಿ ಯಾರಿರ್ತಿದ್ರು? ಇಂಥ ವಿವಾದಗಳನ್ನ ನ್ಯಾಯಾಂಗದ ದೃಷ್ಟಿನಲ್ಲಿ ಸಾಂವಿಧಾನಿಕವಾಗಿ ಬಗೆಹರಿಸುವಂಥ ಅನುಭವ ಇರುವಂತಹ ಸೆಷನ್ ಜಡ್ಜ್ ಸ್ಥಾನಮಾನದ ಅಥವಾ ಹಂಗಾಗಿ ನಿವೃತ್ತರಾಗಿರುವಂತಹ ಒಬ್ಬ ನ್ಯಾಯಿಕ ಅಧಿಕಾರಿ, ಇನ್ನೊಬ್ಬ ಒಬ್ಬ ಮುಸ್ಲಿಂ ಸರ್ಕಾರಿ ಅಧಿಕಾರಿ. ಯಾಕೆ ಮುಸ್ಲಿಮು ಅಂತಂದ್ರೆ ಮುಸ್ಲಿಂ ಸಮುದಾಯದಲ್ಲಿ ಬೆಳೆದಿರೋದ್ರಿಂದ ಈ ವಿಷಯಗಳ ಬಗ್ಗೆ ಹೆಚ್ಚು ಆತನಿಗೆ ಪರಿಣಿತಿಯೋ ಜ್ಞಾನವೋ ಇರುತ್ತೆ ಒಬ್ಬ ಬೇರೆ ನಾನ್ ಮುಸ್ಲಿಂಗಿಂತ ಅನ್ನುವ ಕಾರಣಕ್ಕಾಗಿ. ಮೂರನೇದು, ಇಸ್ಲಾಮಿಕ್ ವಿಷಯಗಳ ಬಗ್ಗೆ ಪರಿಣಿತನಾಗಿರುವ ಒಬ್ಬ ವಿದ್ವಾಂಸ. ಈ ಮೂವರು ಇದ್ದಾಗ ಒಂದು ವಕ್ಫ್ ಅನ್ನುವುದೇ ಇಸ್ಲಾಮಿಕ್ ವಿಷಯಗಳಿಗಾಗಿ ಕೊಡುವಂತಹ ದಾನದತ್ತಿ. ಸೊ ಇಸ್ಲಾಮಿಕ್ ವಿಷಯದ ಪರಿಣಿತಿ ಇರಬೇಕು ಪ್ರಧಾನವಾಗಿ. ಈಗೇನು ಮಾಡಿದ್ದಾರೆ ಹೊಸ ಕಾನೂನಿನಲ್ಲಿ, ಒಂದು ವಕ್ಫ್ ಅನ್ನುವುದು ಹೌದೋ ಅಲ್ವೋ ಅಂತ ತೀರ್ಮಾನ ಮಾಡುವ ಪರಮಾಧಿಕಾರ ಆಯಾ ಜಿಲ್ಲೆಯ ಡಿಸ್ಟ್ರಿಕ್ಟ್ ಕಲೆಕ್ಟರ್ಗಳಿಗೆ ಕೊಟ್ಬಿಟ್ಟಿದ್ದಾರೆ. ಆ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಯಾರು ಬೇಕಾದರೂ ಆಗಿರ್ಬೋದು. ಇವತ್ತು ನಾವು ಬ್ಯೂರೋಕ್ರಸಿನಲ್ಲಿ ನೋಡಿದ್ದೀವಿ ಯಾವ ಪ್ರಮಾಣದಲ್ಲಿ ಇವತ್ತು ಹಿಂದುತ್ವ ಅಧಿಕಾರಿಗಳ ರಕ್ತದಲ್ಲಿ ಸೇರ್ಕೊಂಡ್ಬಿಟ್ಟಿದೆ ಅಂತೇಳಿ. ಅವರು ಹೇಳುವುದು ಅಂತಿಮ, ಟ್ರಿಬ್ಯುನಲ್ಗೂ ಕೂಡ ಇನ್ನು ಮುಂದೆ ಹೋಗೋದಿಲ್ಲ. ಹಾಗಾದ್ರೆ ಏನಿದ್ರ ಉದ್ದೇಶ ಏನು? ಜಿಲ್ಲಾಧಿಕಾರಿ ಈಗಾಗಲೇ ಜಿಲ್ಲಾಧಿಕಾರಿಗಳ ಒಟ್ಟಾರೆ ಕಾರ್ಯನಿರ್ವಹಣೆಯ ಬಗ್ಗೆ ಇರುವಂತಹ ಅತಿ ದೊಡ್ಡ ಆಕ್ಷೇಪಣೆ ಏನಪ್ಪಾ ಅಂತಂದ್ರೆ, ಜಗತ್ತಿನಲ್ಲಿ ಇರುವ ಎಲ್ಲಾ ಕೆಲಸಗಳು ಕೂಡ ಕಲೆಕ್ಟರ್ ಕೊಡಲಾಗಿದೆ. ಕಲೆಕ್ಟರ್ ಒಬ್ಬ ಇಡೀ ಜಿಲ್ಲೆಯ ಒಬ್ಬ ದೊಡ್ಡ ಸಾಮ್ರಾಟ ಆಗೋಗಿದೆ. ಅಲ್ಲೊಂದು ಪ್ರಜಾತಾಂತ್ರಿಕರಣವೂ ಇಲ್ಲ. ವ್ಯಕ್ತಿಯಾಗಿ ಒಬ್ಬ ಜಿಲ್ಲಾ ಕಲೆಕ್ಟರ್ ತನಗೆ ವಹಿಸಿರುವ ಎಲ್ಲಾ ಜವಾಬ್ದಾರಿಗಳನ್ನು ಸಮರ್ಥವಾಗಿ ಮಾಡಕ್ಕೂ ಆಗೋದಿಲ್ಲ. 100 ಕೆಲಸ ಇರುತ್ತೆ. ತಗಾದೆಗಳನ್ನು ನಿರ್ವಹಣೆ ಮಾಡೋದು, ಲಾ ಅಂಡ್ ಆರ್ಡರ್ದು ಅವ್ರಿಗೂ ಬೇರೆ ರೀತಿನಲ್ಲಿ ಬರುತ್ತೆ, ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಆಗಿರ್ತಾರೆ, 100 ಕೆಲಸಗಳಿರ್ತವೆ. ಹೀಗಾಗಿ ಈ ಒಂದು ಜವಾಬ್ದಾರಿಯು, ಒಂದು ವಕ್ಫ್ ಹೌದೋ ಅಲ್ವೋ ತೀರ್ಮಾನ ಮಾಡುವ ಜವಾಬ್ದಾರಿಯು ಕಲೆಕ್ಟರ್ಗೆ ಬಂದರೆ, ಇವ್ರೇನು ಹೇಳ್ತಾರಲ್ಲ ಮ್ಯಾನೇಜ್ಮೆಂಟ್, ಎಫಿಷಿಯನ್ಸಿ ಅಂಡ್ ಡೆವಲಪ್ಮೆಂಟ್, ಎಲ್ಲಿಂದ ಬರುತ್ತೆ ಎಫಿಷಿಯನ್ಸಿ? ಮನುಷ್ಯ ಸಹಜವಾಗಿರೋ ಒಬ್ಬ ಕಲೆಕ್ಟ್ರು ನೂರಾರು ಕೆಲಸಗಳನ್ನು ಮಾಡ್ತಾ ಇಂಥ ಒಂದು ಸೂಕ್ಷ್ಮವಾದಂಥ ತಗಾದೆ, ಇಸ್ಲಾಮಿಕ್ ವಿಷಯಗಳ ಬಗ್ಗೆ ಯಾವ ಒಂದು ಪರಿಜ್ಞಾನವೂ ಇಲ್ಲದಂತಹ ಒಬ್ಬ ಕಲೆಕ್ಟರು ಯಾವ ರೀತಿ ತೀರ್ಮಾನ ಕೊಡಕ್ ಸಾಧ್ಯ? ಇದೇ ಬಗೆಯ ಅಧಿಕಾರವನ್ನ ಇತರ ಧರ್ಮಗಳ ಇದೇ ರೀತಿಯ ಸ್ವತ್ತುಗಳ ನಿರ್ವಹಣೆಗೆ ಮಾಡುವುದಕ್ಕೆ ಸರ್ಕಾರ ಸಿದ್ಧವಿದೆಯಾ? ವಿಷಯ ಏನಪ್ಪಾ ಅಂತಂದ್ರೆ, ಸಾರಾಂಶದಲ್ಲಿ ಈ ವಕ್ಫ್ ತಿದ್ದುಪಡಿ ಕಾಯ್ದೆ ಸಾರದಲ್ಲಿ ಸಂಪೂರ್ಣವಾಗಿ ಅಥವಾ ದೊಡ್ಡ 9 ಲಕ್ಷ ಎಕರೆ ಜಮೀನಿದೆ, ಅದರಲ್ಲಿ ಸರ್ಕಾರದ ಒತ್ತುವರಿ ಇದೆ ಮತ್ತು ದೊಡ್ಡ ದೊಡ್ಡ ಕಂಪನಿಗಳು ಅಂಬಾನಿ ಅಂತವ್ರು ಒತ್ತುವರಿ ಮಾಡಿದ್ದಾರೆ. ಆ ಒತ್ತುವರಿಗಳೆಲ್ಲವನ್ನೂ ಕೂಡ ಸಕ್ರಮಗೊಳಿಸಿ ವಾಪಸ್ ವಕ್ಫನ್ನ ಜಮೀನುಗಳನ್ನು, ಆಸ್ತಿಗಳನ್ನು ಕಿತ್ತುಕೊಳ್ಳುವಂತಹ ಒಂದು ವಿಷಯ. ಎರಡನೇದು, ಮುಸ್ಲಿಮರು ಒಂದು ಸಮೂಹವಾಗಿ, ಒಂದು ಅಲ್ಪಸಂಖ್ಯಾತ ಸಮುದಾಯವಾಗಿ ತಮ್ಮ ಸಮುದಾಯದ ಧಾರ್ಮಿಕ ಸ್ವತ್ತುಗಳ ನಿರ್ವಹಣೆಯನ್ನ ತಮ್ಮ ಸಮುದಾಯದ ತಮ್ಮ ನಂಬಿಕೆಯ ಆಧಾರದಲ್ಲಿ ಮಾಡಿಕೊಳ್ಳುವಂತಹ ಸಾಂವಿಧಾನಿಕ ಹಕ್ಕೇನಿತ್ತು ಅದನ್ನ ಕಿತ್ತಾಕಿ ಸರ್ಕಾರ ಎಲ್ಲದರಲ್ಲೂ ಕೂಡ ಮಧ್ಯಪ್ರವೇಶ ಮಾಡುತ್ತೆ ಇನ್ನು ಮುಂದೆ. ಒಂದು ಕಡೆ ನಾನು ಆಗ್ಲೇ ಹೇಳಿದಾಗೆ ಹಿಂದೂ ದೇವಸ್ಥಾನಗಳನ್ನ ವಿಮೋಚನೆ ಮಾಡ್ಬೇಕು ಸರ್ಕಾರದಿಂದ, ಇಲ್ಲಿ ಮುಸ್ಲಿಂ ಸ್ವತ್ತುಗಳನ್ನ ಸರ್ಕಾರ ಸಂಪೂರ್ಣವಾಗಿ ನಿಯಂತ್ರಣ ಮಾಡಬೇಕು, ಒಬ್ಬ ಡಿಸ್ಟ್ರಿಕ್ಟ್ ಕಲೆಕ್ಟರ್ ತೀರ್ಮಾನ ಮಾಡಬೇಕು. ಮೂರನೇದು, ಮುಸ್ಲಿಮರ ಧಾರ್ಮಿಕ ವ್ಯವಹಾರಗಳಲ್ಲೂ ಕೂಡ ಮುಸ್ಲಿಮೇತರರನ್ನು, ಸಾಮಾನ್ಯವಾಗಿ ಹಿಂದೂಗಳೇ ಆಗಿರ್ತಾರೆ, ಹಿಂದೂಗಳು ಸರ್ಕಾರ ನೇಮಕ ಮಾಡುತ್ತೆ, ಬಿಜೆಪಿ ಸರ್ಕಾರ ಇದ್ದರೆ ಯಾರನ್ನು ನೇಮಕ ಮಾಡುತ್ತೆ ನಾವು ನೋಡಿದ್ದೀವಿ. ಇವತ್ತು ಈ ಒಂದು ವಕ್ಫ್ ಕಾಯ್ದೆ ಮಸೂದೆಯ ಜಂಟಿ ಸಂಸದೀಯ ಸಮಿತಿ ಆದರೆ ಅದರಲ್ಲಿ ಅವ್ರು ನೇಮಕ ಮಾಡೋದು ಪೂರ್ಣ. ಈ ತೇಜಸ್ವಿ ಅಂತಹ ಒಬ್ಬ ದೊಡ್ಡ ಇಸ್ಲಾಮಿನ ಬಗ್ಗೆ ಪರಿಜ್ಞಾನವೂ ಇಲ್ಲ, ವಿಶೇಷವಾಗಿ ಮುಸ್ಲಿಂ ದ್ವೇಷವನ್ನು ಪಂಚರ್ ಹಾಕೋರೆಲ್ಲ ಮಾತಾಡ್ತಾರೆ ಅಂತ ಅತ್ಯಂತ ಮುಸ್ಲಿಂ ದ್ವೇಷವನ್ನು ಕಾರಿಕೊಂಡಂತಹ ಒಬ್ಬ ಸಂಸದನ್ನ, ಇಂತಹ ಸಂಸದರೇ ಸುಮಾರು ಜನ ಇದ್ದಾರೆ, ಅವರನ್ನ ನೀವು ಈ ಕಾಯ್ದೆಯ ಪರಿಶೀಲನೆಗೆ ನೀವು ನೇಮಕ ಮಾಡ್ತೀರಿ ಅಂತಂದ್ರೆ ಬಿಜೆಪಿ ಸರ್ಕಾರ ಇರೋ ಕಡೆ ವಕ್ಫ್ ಬೋರ್ಡ್ಗೆ ಯಾವ ಮುಸ್ಲಿಮೇತರನ್ನ ನೀವು ನೇಮಕ ಮಾಡ್ತೀರಿ? ಅದರಿಂದ ವಕ್ಫ್ ಬೋರ್ಡಲ್ಲಿ ಬರುವಂತಹ ತಗಾದೆಗಳೆಂಥವು? ಅಂತಿಮವಾಗಿ ತಗಾದೆ ಬಂದು ಒಂದು ವಕ್ಫ್ ಹೌದೋ ಅಲ್ವೋ ಅಂತ ತೀರ್ಮಾನ ಮಾಡೋದು ಉತ್ತರ ಪ್ರದೇಶದ ಯಾವುದೋ ಒಬ್ಬ ಜಿಲ್ಲಾಧಿಕಾರಿ ಆಗಿದ್ರೆ, ಅವನು ನೇರವಾಗಿ RSS ಇಂದ ಟ್ರೈನಿಂಗ್ ಆಗಿ ಬಂದಂಥ ಒಬ್ಬ ವ್ಯಕ್ತಿ ಇದ್ರೆ ಅದು ಯಾವ ಬಗೆಯ ತೀರ್ಪನ್ನು ಕೊಡ್ಬೋದು? ಇದರಿಂದ ಉಂಟಾಗುವ ಸಂಕ್ಷೋಭೆ ಏನು? ಪ್ರತಿ ಹೆಜ್ಜೆನಲ್ಲೂ ಕೂಡ ಮುಸ್ಲಿಮರ ಅಸ್ತಿತ್ವವನ್ನ, ಅವರ ಸಾಮಾಜಿಕ ಜೀವನವನ್ನ, ಧಾರ್ಮಿಕ ಅಸ್ಮಿತೆಗಳನ್ನ ನಿರಾಕರಿಸುವ, ನಿರ್ನಾಮ ಮಾಡುವ ಏನು ನಿರಂತರ ಸಂಘ ಪರಿವಾರದ ಬಿಜೆಪಿ ಯೋಜನೆಗಳಿದೆ, ಅದರ ಮುಂದುವರೆದ ಭಾಗವಾಗಿ ಇವತ್ತು ಇವರು ವಕ್ಫ್ ಕಾಯ್ದೆಗೆ ತರ್ತಿರೋ ತಿದ್ದುಪಡಿ ಇದೆ. ಇದನ್ನ, ಈ ಹುನ್ನಾರವನ್ನು ತಡೆಗಟ್ಟುವ ಜವಾಬ್ದಾರಿ ಕೇವಲ ಮುಸ್ಲಿಮರದಲ್ಲ. ಈ ದೇಶ ಪ್ರಜಾತಾಂತ್ರಿಕವಾಗಿರಬೇಕು, ಬಹುತ್ವದಿಂದ ಕೂಡಿರಬೇಕು, ಸೌಹಾರ್ದತೆಯಿಂದ ಇರಬೇಕು, ನಾವು ಅಣ್ತಮ್ಮಂದ್ರಂತೆ ಬದುಕಬೇಕು ಅಂತ ನಿಜಕ್ಕೂ ಬಯಸುವ ಪ್ರತಿಯೊಬ್ಬ ದೇಶಭಕ್ತರು ಕೂಡ ಈ ಕಾಯ್ದೆ ಹಿಂದಿರುವಂತಹ ದೇಶದ್ರೋಹವನ್ನ, ಈ ದೇಶದ ಬಹುತ್ವದ ಅಡಿಪಾಯವನ್ನ, ಸಂವಿಧಾನದ ಅಡಿಪಾಯವನ್ನ ನಿರ್ನಾಮ ಮಾಡ್ತಿರೋ ಹುನ್ನಾರವನ್ನ ಅರ್ಥ ಮಾಡ್ಕೊಂಡು ಇದನ್ನ ವಿರೋಧಿಸಬೇಕು ಅಂತ ನನ್ಗನ್ಸುತ್ತೆ. ತಮಗೇನನ್ಸುತ್ತೆ ತಿಳಿಸಿ. ನಮಸ್ಕಾರ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.